ಬೋಂಟೆ ಪೆರ್ಮಲ ಬಲ್ಲಾಲ್ರಲ್ಲ ಮಲ್ದಿರ ಅರೆಂದೆ ಬೋಂಟ್ರೆ ಬಂತು ನಟ್ಟಿ ಮಲ್ಪುನ ಎತ್ತು ನಟ್ಟಿ ಮಲ್ತೋಯ್ತಿನ್ ಪೊಂಜೋಲ್ ಅವಲ ನಮ್ಮ ಆರಾಧನೆ ಕುಲ್ಲಕ್ಕೂ ಕುಲದೇವರು ನಮ್ಮನ ಕುಲದೇವರು ಪಂದ ಆತಾತ ಪನ್ಪ ಅಕಲ ಕೈಟೇ ಬಿರುಬ ಗರಿಜ್ ಮುರ್ತೆ ಬೇತೆಗೊಲ್ಲ ಮೂರುವೆರಿತ್ತೆ ಬೋದ್ ಪನ್ನೆ ಮಾಡಲ್ಲ ನೀನಾಪನ ತೂಕ ಬಿರುವೇರಡು ಇರುವೇರುಲ್ಲೇರೋ ಬೇತೆ ಕತೆ. ಅದು ಅವೈದಿಕ ಪನ್ನ ಶಬ್ದನೇ ಇಜ್ಜಿ ಎಂಚ ಬರ್ತಂಡ ಒಲ್ತು ಬರ್ತಂಡ ದೇವರಿಗೆ ಗೊತ್ತು. ಈಗ ಸೂರ್ಯ ತೂತಾರೆ ನಿಕುಲ ಅವೇನ್ ಬತ್ತೊಂದು ಪೆಟ್ಟ ಮಲ್ಪಾರ ಹಾಪುಂಡ ಯುದ್ಧ ಮಲ್ಪಾರ ಹಾಪುಂಡ ರಾಜೆ ಕುಂಟಾರ್ದರೆ ಕೆದುತವರಿ ಕಡಬುಡುವೆರೆ. ನಮ್ಮ ಪೊಣ್ಣುಲೇನು ಪದ್ನಾಜಿನ ತಮೆ ಕರೆಯಿಂದ ಬಿದೇ ಬರೆ ಬಿಡ್ಪೆರೆ. ಪುದಾರ್ ಗೊತ್ತುಜಿ, ರೂಪ ಗೊತ್ತುಜಿ, ರೇಖೆ ಗೊತ್ತುಜಿ, ದಾಲ ಗೊತ್ತುಜಿ ಐತ ಬಗ್ಗೆ. ಆ ಶಕ್ತಿಗೆ ಆರಾಧನೆ ನೆಂಚ ಕೊರೊಂದಿತ್ತೆರಂದು ಕೇಂಡ ಹಿರಿಯರು ದೈವತ್ವದ ಮೀನನೆ ಕಜಿಪು ಮಲ್ತದ ಬಿಸಲೆಡ್ ಬೇಯ್ಪಾವಡಂಡ ಎಂಚಿನ ತಂಕದ ಕುಲಿಪೊಡಿ ನಮ್ಮ ಮುರ್ತೆ ಮೂರ್ನಕುಲು ಭಾಷಣ ಭಾಷಣ ಸ್ಟೇಜ್ ಉಂದೆಪ್ಪು ನಮನ ಆರಾಧನೆದ ಕಲ್ಲುಟ್ಟು ಬೋಂಟ್ರಾಗ ದಾದ ಕೆಲಸ ಅವಲ ಕೋಲಾನಗ ಪಂಜಿ ಮಿನಿ ಬತ್ತುಂಡನ ಬೈದೆರ್ಲೆ ನಂಚಿನ ಬೈದೆರ್ಲು ಬತ್ಕಾಯನ ಪಂಜಿ ಕೂಡ ಸಯ್ಯರ ಸಾಧ್ಯ ಉಂಡ ಅಪ್ಪಂಡ ಆ ಪಂಜಿ ಒಡೆ ಪೋತುಂಡೊಂದು ನನ್ನ ದುಮ್ಮು ಪೋಂದು ಕುಡೊಂಜಿಂಡು ನಮ್ಮನ ಪ್ರಧಾನ ಹೆಚ್ಚಿನ ಮೂಲಪುರ ಉಲ್ಲೇರಗುಲಿತ್ತೆ ಬೋಂಟ್ರ ಬೋಂಟ್ರ ನಗುಲು ಉಲ್ಲೇರತ್ತೆ ಮೂಲು ಏರು ಬೋಂಟ್ರೆ ಬಂಡೇರು ಬೋಂಟೆ ಮಲ್ಪುನೇ ಬೋಂಟ್ರೆ ಅದೇ ಬೋಂಟೆ ಮಲ್ಪುನೇ ಬೋಂಟ್ರೆ ಅತೆ ಸರಿಯತೆ ಅಜ್ಜರ ಸರಿಯತೆ ಬೋಂಟೆಡೆ ಏತ ನಮ್ಮ ನಿಂಡು ಖಾಲಿ ದುಂಪನ್ವೇರ್ ನಮ ಎಂಕಲ ಕೃಷಿಕ್ಲೇಗ ಪೂರ ಪಂಜಿಲು ಬಾರಿ ಪದ್ರ ಕೊರೊಂದಿತ್ತ ಅದಾಗ ಬೋದು ಬೋಂಟೆ ಮಲ್ತೊಂದಿತ್ತೀರು ಬೋಂಟೆ ಮಲ್ತ ಪಂಜಿನ ಹಾಕೊಂದಿತ್ತಿನ ಎಂಕಲ ಬೋಂಟ್ರೆ ನಾಯಕೆ ಬಂದಾನು ಸರಿಯತೆ ವಿಚಾರ ಸರಿಯತೆ ಒಂದು ಬೋಂಟ್ರೆ ಬೋಂಟ್ರ ಬೋಂಟ್ರಾಡ್ದಲ ಬೋಂಟೆ ಮಲ್ಪುನ ಹಿಡ್ದಲ ಕೃಷಿ ಪ್ರಧಾನ ಕೃಷಿ ಪ್ರಧಾನ ನಮಕ್ ಕೃಷಿ ಬಂಜಿ ಗಿಜ್ಜಿಡವಾ ಬೋಂಟೆ ಮಲ್ಪುನ್ ಬೊಕ್ಕ ಆ ಕೃಷಿ ಮಲ್ಪುನ ಊರುಡು ಮಸ್ತ್ ಕೃಷಿ ಇತ್ತಿನ ದಾಯಕ ಬೋಂಟ್ರೆ ಎಂದ ಬಂತ ಜೇರು ದಾಯಕ ಬೋಂಟ್ರೆ ಎಂದ ಬಂತ ಜೇರು ಬೋಂಟೆ ಪೆರ್ಮಲ ಬಲ್ಲಾಲ್ರ ಮಲ್ದೇರು ಬೋಂಟೆ ಪೆರ್ಮಲ ಬಲ್ಲಾಲ್ರಲ್ಲ ಮಲ್ದೇರು ಅರೆಂದೆ ಬೋಂಟ್ರೆ ಬಂತ ಜೇರು ಇರ್ಲ ಆರತೆ ಬೋಂಟೆ ಬೋನಾಗ ಕಾರಗ ಕಾಸರ್ಕದ ಮುಳ್ಳು ಕಂತು ನರೆಗತೆ ಅರದಾಯಗ ಬೋಂಟ್ರೆ ಆತ ಜೇರು ಸರಿ ಅವು ಪುರಪ್ಪಡು ಬೋಂಟ್ರಾಗ ಈ ಗಡಿಪಟ್ಟದಾಯಗ ಬೋಂಟೆ ಮಲ್ಪುನಾಯಗ ದೈವದ ಕಲ್ಲಟ್ಟು ಕುಲ್ಲಾದ ಗಡಿಪಟ್ಟ ಉಂಗಿಲ ಅವು ಪುರ ದಾಯಗ ನಿಜವಾದ ಅವು ಬೇತೆರೆಲ್ಲ ಕೊಡ್ತೊಲ್ಯತೆ. ಆರಾಧನೆದ ಕಲ್ಲುಟ್ಟು ಬೋಂಟ್ರಾಗ ದಾದ ಕೆಲಸ ಅವಲ ಕೋಲಾನಾಗ ಪಂಜಿಮಿನಿ ಬತ್ತುಂಡನ ಅತ್ತದೆ ಈ ನಾನೊಂಜಿ ವಿಚಾರೊಪ್ಪತೆ ಅಪಂಡಿ ಈ ಬೋಂಟ್ರೆ ಪಂಡ ದಾದ ಅತ್ಯಂತ ಪ್ರಾಚೀನ ಸಂಸ್ಕೃತಿಡ್ ಪರಮಾತ್ಮನ ಬೆತೆ ಬೆತೆ ಪುದರ್ಡ್ ಪನ್ಪ ನಮ ಭಗವಾನ್ ಆತ್ಮನ್ ಪರಮಾತ್ಮನ್ ಅಂದ ಪನ್ಪ ಪನ್ಪತೆ ಪರಮಾತ್ಮ ಆತ್ಮ ಆತ್ಮ ಪರಮಾತ್ಮ ಪೂರ ಪನ್ಪ. ಅಂಚೆನೆ ಅತ್ಯಂತ ಪ್ರಾಚೀನ ಸಂಸ್ಕೃತಿಡ್ ಪರಮಾತ್ಮನ ಪಂಡ ಬ್ರಹ್ಮೇರೇನ ನಮ್ಮ ಬೋಂಟೇನ್ ಅಂದ ಪನ್ಪುನ್ ಬೋಂಟೇನ್ ಒಂದು ಯಾನ್ ಪಂತಿನ ಒಂದು ಶಾಸ್ತ್ರಾಧಾರಿತವಾದ ನಿಕಲ್ಡ ಬಾತಿರ್ನು ಬೋಂಟೇನ್ ಬಂದು ಪನ್ಪ ಪಂಡ ಪರಮಾತ್ಮನ ಮೂಲ ರೂಪ. ಬೈದೆರ್ಲು ಹೆಚ್ಚಿನ ಇಲ್ಲ ಪೂರ ಪೊಗ್ಗಿದ್ದೀನಿ ಬೋಂಟ್ರೆಲ್ಲರೇ ಸರಿಯೇ ದೇಗ ಬೋಂಟೆ ಮಲ್ತೈತಿರಂದ ಸರಿಯತೆ? ಓಲು ಏರು ಪರಮಾತ್ಮನ ಆರಾಧನೆಯನ್ನು ಮಲ್ತೊಂದಿತ್ತೇನ ಆಯೆ ಬೋಂಟ್ರೆ ಅಡೇಗೆ ಹೆಚ್ಚಿನ ಬೈದರ್ಲೆನ ಪ್ರವೇಶ ಆತೀನಿ. ನನ್ನ ನಟ್ಟಿಲ್ಲ ಬರ್ಕೆ ಬಂದುಂಡು. ನಟ್ಟಿಲ್ಲ ಬರ್ಕೆ ಬನ್ಪು ನಂಜಿ ಕಾನ್ಸೆಪ್ಟ್ ಉಂಡು ಮಲ್ಪ ಉಂಡತೆ ವಿಷಯ. ನಟ್ಟಿಲ್ಲ ನಾಲ್ ಬರ್ಕೆ, ನಟ್ಟಿಲ್ಲ ಬರ್ಕೆ ಅಂದ್ ಬನ್ಪ ಆತೆ ಅಜ್ಜರೆ ಅಜ್ಜರೆ ಗೊತ್ತುಂಡು. ನಟ್ಟಿಲ್ಲ ಬರ್ಕೆ ಬಂಡದ ಅದೇ ನಟ್ಟಿ ಮಲ್ಪುನಾಯೇ, ನಟ್ಟಿ ಮಲ್ತೊಂದಿತ್ತಿನಾಯೆ ನಟ್ಟಿಲ್ಲ ಬರ್ಕೆದಾಯೇ ಪನ್ಪೆರ ತೆಂಚ ನಟ್ಟಿಲ್ಲ ಬರ್ಕೆದೆ. ನಟ್ಟಿಡ್ದಲ ಪ್ರಧಾನ ಕಟಾವು, ನಟ್ಟಿ ಮಲ್ತದೆ ಕಟಾವು ಮಲ್ತಜಿಡ ದಾಲೇಜ್ ಆಂದ ಮಲ್ದಜೇರು ಬರ್ಕೆದ ಬಾರಗೆ. ನಟ್ಟಿಲ್ಲ ಬರ್ಕೆ ಪಂಡ ದೈವನು ನಾಟನ ಇತ್ತೆ ನಾವು ಪನ್ಪತೆ ವೈದಿಕರು ಬತ್ತಿರು ಬ್ರಹ್ಮಕಲಶ ಮಲ್ತೇರು ಐದು ಬ್ರಹ್ಮಕಲಶ ಬುಂಡ ನಮ್ಮಡ ಮಲ್ಪರ ದಾದೊಂಡಿತ್ತೆ ನಮಗೆ ಏನೋ ಗೊತ್ತುಂಡು. ನಮ್ಮ ದುಂಬುಲ ಪನ್ಪ ದೈವೋಲಿನ ಪ್ರತಿಷ್ಠೆ ಮಲ್ತೊಂದಿತ್ತಿನತ್ತು ದೈವೋಲಿನ ನಾಟ ಒಂದಿತ್ತೀನಿ ಅಂದ ಅಜ್ಜರ ತುಲಿ ಅಜ್ಜರೇ ಗೊತ್ತುಂಡು. ನಾಟ ಒಂದಿತ್ತೀನಿ ದೈವೋಲಿನ ಬೈದೆರ್ಲಿನ ಗರಿಯೋಡು ಕೂಟ ಅವನು ಸರಿಯೇ ಸರಿ. ದೈವೋಲಿನ ನಾಟ ಅವನು ಯಾನ್ ಪನ್ಯತ್ತ ಏನಾದ್ರು ಹಿರಿಯರಾರು ಮಸ್ತ್ ಹಿರಿಯರು ಅರೆಗೂ ಗೊತ್ತುಂಡು. ಏರು ದೈವೋಲಿನ ಅಂಗಡಿ ಹಿಡ್ದು ಕನ್ನಗಾವು ಮುಗ, ಅಂಗಡಿ ಹಿಡ್ದು ಕನ್ನಗಾವು ಮುಗ ಐಕ ಬಕ್ಕ ನಮ್ಮ ಕೈ ಮುಗಿವತ್ತೆ ಐದುಂಬ ದೈವ ನಾಟವನ ಏರು ಆರಾಧನೆ ಪರಂಪರೆನ ತೆರಿದಿನಾಯೆ ನಟ್ಟಿಲ್ಲ ಬರ್ಕೆದಾಯೇ ನಟ್ಟಿ ಮಲ್ಪುನಾಯತ್ತು ನಟ್ಟಿ ಮಲ್ತೋತಿನ ಪೊಂಜೋಲ್ ಅಕ್ಲೆ ಗಂಡಲ ಕೊಡ್ತೊಲಿ ಗಡಿ ಬಟ್ಟಂಚ್ ಅದೇ ನನ್ನ ಬಾರಿಕೆ ಬಾರಿಕೆ ಬಂಡದಾದೆ ಏರಳೊಂಜಿ ಪನೊಲೆ ಇಚ್ಚಿ ಬರೋ ಹೆಚ್ಚಾದ ಬರ್ಕೆ ಬನ್ಪುನು ಬಾರಿಕೆ ಬರ್ಕೆ ಒಂಜೆ ಬರ್ಕೆ ಬಂಡದಾದೆ. ಬರಿಕೆ ಶಬ್ದದ ಅರ್ಥದಾದೆ ಬಾರಿಕೆ ಶಬ್ದದ ಬಾರಗಂದ ಪನ್ಪನೆ ನಮ್ಮ ಬಾರಗ ಬಾರಗ ಪನ್ನಗ ಒನ್ who rules ಅತೆ ಬಾರಗ ಭೂಮಿ ಬಾರಗ ದೈವ ಬಾಲೆ ಮದಿಮಾಲ್ ಕನ್ಯಾವು ಲೆಕ್ಕೆಸಿರಿ ಲೆಕ್ಕೆಸಿರಿ ಪೂಜಾರ್ದಿಯ ಪಂಡ ಅತ್ತದೆ. ಬಾರಗ ಇಡೀ ಭೂಮಿನ ಭರಣೆ ಮಲ್ಪುನಾಲು, ಇಡೀ ಭೂಮಿನ ಪರಿಪಾಲನೆ ಮಲ್ಪುನಾಲು ಬಾರಗ. ಬರ್ಕೆದ ಬಾರಗ ಪಣ್ಣ ಏರು ಮುಂದಾಳತ್ವ ಗೆತ್ತೊಂದು ಪೋಪೆನ ಆಯೆ ಬಾರಗೆ ಬರ್ಕೆದ ಬಾರಗೆ ದೈವಲೆಗ್ ಭರಣೆ ಕೊರ್ಪ ಗೊತ್ತುಂಡೆ. ಬಾರಣೆ ಭರಣೆ ಪಂಡೇನೆ ಪೂರ ಆಯನನೇ ಆಯನ ಸ್ವಾಧೀನ ಒಂದು ಬಾರಗೆ ನಟ್ಟಿಲ್ಲ ನಾಲು ಬರ್ಕೆದ ಬಾರಗೆ. ನನ್ನ ದುಂಪು ಒಂದು ಕಡೆತ ಬಿಲ್ಲವ ಬಿಲ್ಲವೇ ಬಂಡೇರು ಬಿರುಪಗರಿ ಪತಿದಿನಾಯೇ ಬಿಲ್ಲವೇ ಬಿರುವೆ ಸರಿಯೇ. ಬಿರುಪಗರಿ ರಾಮದೇವರ್ಲ ಪತ್ತದೇರು ಪತ್ತದೇರೆ ಮರಣಿ ಅಯೋಧ್ಯದ ಪ್ರತಿಷ್ಠೆ ಪುರ ತುಯ್ಜ ರೈಟ್. ರಾಮದೇವರು ಬಿಲ್ಲ ಬತ್ತದೇರು ಉಂಡತೆ ಕೋದಂಡ ರಾಮ ಬಿಲ್ಲ ಬತ್ತಿದಿನಕುಲು ಮಾತೆರ್ಲ ಬಿರುವೆರಾ ಅವಲ ನಮ್ಮ ಆರಾಧನೆ ಕುಲ್ಲಕ್ಕು ಕುಲದೇವರು ನಮ್ಮನ ಕುಲದೇವರು ಪಂದ ಆತಾತ ಪನ್ಪ ಅಕಲ್ಲ ಕೈಟೇ ಬಿರುಬಗರಿಜ್ ಇತ್ತ ಮೂರ್ತಿ ಹಿಡ್ಕೊಡ್ದಿಪ್ಪೆ ರಾಂಡ ಆರಾಧನೆ ಪತ್ತುನು ಸುರಿ ಹಾಕುನು. ನಿಜವಾದ ಆರಾಧನೆ ಬಿರುಬಗರಿ ಪತ್ತು ನೇರು ಒಂಜಿ ಉಲ್ಲಾಕ್ಲೆಗ ಆಪುಂಡು ಧರ್ಮರಸು ಪನ್ಪ ಕೆಲವು ಕಡೆ ಇಟ್ಟುಂಡು ಉಲ್ಲಾಕ್ಲೆಗ್ ಬೊಕ್ಕೊಂಜಿ ಮುಗ್ಗೇರ್ಲೆಗ ಆಪುಂಡು ಅತೆ ಬಿರುಬಗರಿ ಪತ್ತದ nema ಆಪುಂಡು ಅಕ್ಲೆಗ್. ಅಪಟಿ ಬೈದೇರ್ಲು ದಾಯಗ್ ಬಿರುಬಗರಿ ಪತ್ತದ ಜೇರು ಬೈದೇರ್ಲು ದಾಯಗ್ ಬೈದ್ಯರಾಯಿನಿ ಬಿಲ್ಲವೇರ್ದಾಯಿಗ ಆತಿ ಜನಕುಲು ಪಾಪ ಅಕ್ಲ ನಂಜಿ ಪಿದ ಇದೆಯಾರು ಜಾತಿ ಹಿಡ್ದು ನಿಕುಲು ಅದೇ ಅಪಂಡ ದೇವಿ ಮಾತ್ಮೆ ಆಟ ತೂತಾರೆ. ದೇವಿ ಮಾತ್ಮೆ ಆಟಾಡು ಮಾತಾ ದೇವಾದಿ ದೇವತೆಲು ಬತ್ತದು ದೇವರಿಗೆ ಆಯುಧಲೇನು ಕೊರ್ಪೇರು ಅಗಲ್ನಗಲ್ನ ತೂತಾರೆ ಸರಿ ಏನ್ ಪನ್ಯ ಕಡೇಕ ಬತ್ತದು ದೇವರಿಗೆ ಬಿಲ್ಲನ್ನು ಕೊರ್ಪುನು ಗಾಳಿ ದೇವೇರು ಬಿಲ್ಲು ಪನ್ಪುನವೇನು ಆದಿಮಾಯೆಗೆ ಕೊರ್ಪುನು ಗಾಳಿ ದೇವೇರು ಕೊರ್ಪುನು. ಸರಿ ಇತ್ತ ಗಾಳಿ ದೇವರಿಗೆ ನೆಕ್ಲ ದಾದ ಸಂಬಂಧ ಅಂದ ಪಂಡ ನಮನ ರಡ್ಡ ಅವಸ್ಥೆ ಲುಪ್ಪ ಧ್ಯಾನ ಬಿಲ್ಲವೇ ಪಂಡ ಏರಂದ ಪನ್ಪೆ ನಮನ ದೇಹನ ಬಿಲ್ಲದಲ್ಕ ದಂಡಿಸಾದು ಬಿಲ್ಲೆಂಚೊಪ್ಪು ನೇರೊಪ್ಪುಂಡೆ ಇಂಚೊಪ್ಪುಣತೆ ಬೆಂಡೊಪ್ಪುಣತೆ ನಮನ ದೇಹನ ಬಿಲ್ಲದಲ್ಕ ದಂಡಿಸಾವಡು ಧ್ಯಾನ ಮಲ್ಪೊಡು ಪರಮಾತ್ಮನ ಚಿಂತನೆ ಮಲ್ಪೊಡು ಬ್ರಹ್ಮೆರ ಬೈದೆರ್ಲೆನ ಚಿಂತನೆ ಮಲ್ಪೊಡು ಅಕಲ್ನ ಆದರ್ಶನ ಪರಿಪಾಲನೆ ಮಲ್ಪೊಡು ಇಂಚಿನ ನಿರಂತರ ಆರಾಧನೆ ಮನನ ಮಲ್ತದು ನಮನ ದೇಹನ ಬಿಲ್ಲದಲ್ಕ ದಂಡಿಸಾದು ಈ ಆತ್ಮ ಪನ್ಪುನ ಬಾಣನು ಏರು ಪರಮಾತ್ಮನಡೆಗೆ ನಾಟಿಸಾವೇನ ಆಯ್ ಬಿಲ್ಲವೇ ಆಯ್ ಬಿಲ್ಲವೇ ಬಿರು ಪಗರಿ ಪ್ರತಿದಿನ ಅತ್ತ ಆಯ್ ಬಿಲ್ಲವೇ. ನನ್ನ ರಡ್ಡ ಸ್ಥಿತಿ ಪನ್ಪೈಟ್ ಒಂಜಿ ಧ್ಯಾನ ಸ್ಥಿತಿ ಒಂಜಿ ಸಮಾಧಿ ಸ್ಥಿತಿ ಬಂದು ಬರ್ಪುಂಡು. ಅವು ನಮ್ಮನೆ ತುಳುತಾನೆ ಪಿದೈ ದಾಲೆಜ್ಜಿ. ಧ್ಯಾನ ಪಂಡ ಉಪನಿಷತ್ ವೇದ ಪುರಾಣ ಪಾಡ್ದನ ಸಂಧಿ ಬೀರ ಒಂದು ಮಾತ ಸಮಾಂತರ. ನಮ್ಮ ಪನ್ಪತೆ ಉಪನಿಷತ್ ಅಕಲ್ ನಮಕ್ ಅತ್ತು ವೈದಿಕ ಅವೈದಿಕ ನಿಜವಾದ ಅವೈದಿಕ ಪನ್ನ ಶಬ್ದನೇ ಇಜ್ಜಿ ಎಂಚ ಬರ್ತಡ ಒಲ್ತು ಬರ್ತಡ ದೇವರಿಗೆ ಗೊತ್ತು. ಈ ಒಂದು ಪೂರ ಸಮಾಂತರಡು ಬರ್ಪುಂಡು. ಒಂಜಿ ದೈವದ ಪಾಡ್ದನ ಏತ್ ಬಲ ಉಂಡು ಪಂಡ ಒಂಜೊಂಜಿ ಪಾಡ್ದನದ ಒಂಜೊಂಜಿ ಶಬ್ದಡು ಒಂಜೊಂಜಿ ಪುಸ್ತಕ ಬರೆಪುನಾತ್ ತೂಕೊಂಡೈಟ್ ಅರ್ಥ ಅಂಡ ಮಾತ್ರ. ಅಂಚಂಡ ಈ ಉಪನಿಷತ್ತು ವೇದ ಪುರಾಣ ಉಂದೇನ ಮಾತ ಕೇಂದ್ರ ಮನನ ಮಲ್ತದು ಆ ಮನನ ಮಲ್ತಿನ ಮನಸ್ಸಿನ ಬಿಲ್ಲು ನಮನ ದೇಹನ ಬಿಲ್ಲು ಮಲ್ತದು ಬಿಲ್ಲು ವೈಪ್ನಾಗ ಎಂಚ ಬರ್ಪುಂಡು ಇಂಚ ಬರ್ಪುಣೆ ಕೆಬಿತಡೆ ಬರ್ಪುಣೆ ಈ ಬಾಣ ಸರಿಯೇ ನಮ್ಮ ಪನ್ನೆ ಬೋಂಟೆ ಮಲ್ದಿನ ಕೊಲ್ಲು ಬಿರುವೇರು ಸರಿಯತೆ ಇಂಚ ಬರ್ಪುಂಡು ಮನಸ್ಸಿಡು ಕೇಂದಿನ ಮನಸ್ಸಿಡು ಮನಸ್ಸಿಡಿಪ್ಪುನ ಮನನ ಮಲ್ದಿನ ಕೆಬಿಟ್ ಕೇಂದಿನ ಮನಸ್ಸಿಡು ಮನನ ಮಲ್ದಿನ ಕೆಬಿಟ್ ಕೇಂದಿನ ಬಿಲ್ಲನ್ನು ಒಯ್ತದು ಕೆಬಿಟ್ ಕೇಂದಿನ ಬಿಲ್ಲನ್ನು ಪರಮಾತ್ಮ ಅಕ್ಷರ ಬ್ರಹ್ಮನಡೆಗೆ ನಾಟವನು. ಒಂದು ಇಮೇ ಬಿರುವೆ ಒಂದು ಬಿಲ್ಲವೇ ಪರಮಾತ್ಮನ ಅಕ್ಷರ ಬ್ರಹ್ಮನಡೆಗೆ ನಾಟವನು. ಅಕ್ಷರ ಬ್ರಹ್ಮ ಬಂಡೇರ್ ಅಕ್ಷರ ಬಂಡ ದಾದೆ ಅಂತೆಪ್ಪಂದಿನ ಖಾಲಿಯಾವಂದಿನ ಸರಿಯೇ ಅಕ್ಷರ ಕ್ಷರ ಬಂಡ ಖಾಲಿಯಾವಂದಿನ ಖಾಲಿಯಾವಂದಿನ ಕುಲೇರು ನಮ್ಮನೆ ನಿಧಿ ಬಂಟೇರು ಪನ್ಪನೆ ಬೈದೇರ್ಲೆಗ್ ನಿಧಿ ಬಂಡದಾದೆ ಖಾಲಿ ಆಪುನೆ ನಿಧಿ ಖಾಲಿ ಆಪುಜಿ ಒಂದು ನಿಧಿ ಬಂಟೇರು. ನಾನೊಂಜಿ ಸಮಾಧಿ ಸ್ಥಿತಿ ಪಂಡ ತುರಿಯಾ ಸ್ಥಿತಿ ಬೈದರ್ಲೆಗ ಸೂರ್ಯ ಕೊಡ್ತಿರತ್ತೆ ನಮ್ಮ ಪನ್ಪುನಿ ಅಕುಲು ಯುದ್ಧ ವೀರೇರು ಪೆಟ್ಟು ಮಲ್ದೇರು ಕಂಡ ಬಟೆ ಅಕ್ಲೆ ಪೆಟ್ಟು ಮಲ್ಪನ ಸೂರ್ಯ ಬೋಡುಂದು ಸೂರ್ಯ ಬತ್ತೊಂದು ಗರಡಿತ ಗರಡಿದ ಸೂರ್ಯ ತೂತಾರೈತೆ ನಿಕುಲು ಅವೇನು ಬತ್ತೊಂದು ಪೆಟ್ಟು ಮಲ್ಪಾರ ಆಪುಂಡ ಯುದ್ಧ ಮಲ್ಪಾರ ಆಪುಂಡ ತುರಿಯಾ ಸ್ಥಿತಿ ಸುರುತೈಟಿನ ಬಂಡೆ ಮನಸ್ಸಿನ ಕೇಂದಿನ ಮನಸ್ಸಿಡಿತ್ತಿನ ಕೆಬಿಟಿ ಕೇಂದಿನವೇನು ಅಕ್ಷರ ಬ್ರಹ್ಮಗ ನಾಟವನ. ನಾನೊಂಜಿ ಪ್ರಣವೋ ಧನುಹು ಪಂಡ ಮುಲ್ಪ ಓಂಕಾರ ಅಕಾರ ಉಕಾರ ಮಕರ ಸೇರಂಡ ಓಂಕಾರ ಆಪುನತೆ ಅವೇ ಮೂವೇರು ಬೈದಿರ್ಲು. ಅಕಾರ ಉಕಾರ ಮಕರ ಸೇರಂಡ ಮೂವೇರು ಬೈದಿರ್ಲು ಅವೇ ಬ್ರಹ್ಮೆರ್ನ ಗುಂಡ. ಐತ ಬಗ್ಗೆ ಪಾತ್ರ ಸಮಯದ ಅಭಾವ ಉಂಡು. ಐಕ್ ಐಕ್ ಪಂತಿನ ಕಾರ್ಯಕ್ರಮ ಲತ್ತು ಎಲ್ಲೆ ಮಟ್ಟಡ ಪನೊಂದು ಪೋಪೆ. ಮುಲ್ಪ ಓಂಕಾರನೇ ಬಿಲ್ಲಾಂಡು ಅಕಾರ ಉಕಾರ ಮಕಾರನೇ ಪಂಡ ನಿರಂತರ ಧ್ಯಾನ ಡಿಪ್ಪು ನಂಚಿತ್ನ ತುರಿಯಾ ಸ್ಥಿತಿ ಬೈದರ್ಲೆನ ತುರಿಯಾ ಸ್ಥಿತಿ ಅವು ನಿರಂತರ ಧ್ಯಾನ ಹೊಡಿತದ. ಶರೋಹಿ ಆತ್ಮ ಆತ್ಮನೇ ಬಾಣಾಪುನು ಆತ್ಮನೇ ಬಾಣ ಮಲ್ಪುಲೆ ಆತ್ಮನು ಬಾಣ ಮಲ್ತದ ಪರಮಾತ್ಮಗೆ ಎಂಚ ಬುಡೊಡೊಂದು ಕೆಂಡ ಈ ಆತ್ಮ ಪೋದು ಪರಮಾತ್ಮ ನಡೆ ಸೇರ್ನಾಗ ಈ ಆತ್ಮನೇ ಪರಮಾತ್ಮ ಅವಡು, ಈ ಆತ್ಮನೇ ಪರಮಾತ್ಮ ಅವಡು. ಒಂದು ನಿಜವಾಯನ ಅರ್ಥ. ಒಂದು ಆತಿನಗುಲೇರು ಇರುವೇರು ಬೈದಿರ್ಲು, ಇರುವೇರು ಬೈದಿರ್ಲು ಎರೇನ ಆರಾಧನೆ ಮಲ್ದಿನಿ ಪರಮಾತ್ಮನ ಬ್ರಹ್ಮೆರೇನು ಇರುವೇರು ಕೋಟಿ ಚೆನ್ನೆರ್ಬೋದು ಬೈದಿರ್ಲಾಯರ್ ಪಂಡತೆ ಒಂದೇ ಪ್ರಕರಣ. ಇರುವೇರು ಬೈದಿರ್ಲು ಬೋದು ಒರಿ ಬ್ರಹ್ಮೆರಾಯನಿ ಸರಿಯೇ ಬ್ರಹ್ಮೆರು ಬೈದಿರ್ಲು ಬನ್ಪ ನಮ್ಮ ಓಲ್ಲ ಓಲ್ಲ ಖಾಲಿ ಬೈದಿರ್ಲು ಬನ್ಪನ ವಿಷಯನೇ ಇಜ್ಜಿ. ನಮ್ಮ ಬಿಲ್ಲು ವಿದ್ಯೆಗೆ ವೇದೋಲೆಡ್ ಒವ್ವೇ ಒಂಜಿ ಅಸ್ತ್ರಗು ವೇದ ಪುರಾಣ ಶಾಸ್ತ್ರದ ಆಧಾರ ಇಜ್ಜಿ ಇಪ್ಪು ಎಂಕ ತೇರಿದಿಜಿ. ಅಂಡ ವಿಶೇಷವಾದ ಧನುರ್ವೇದ ಪನ್ಪುನ ವೇದ ಉಂಡು ಉಪವೇದ ಧನುರ್ವೇದ ನಮ್ಮ ಪುರ ದುಂಪನ್ನ ಕೇಂದತೆ ನಮ್ಮ ನಾಯ್ಕ ಕಾರ್ಕಳದ ಮಾಂಜ ಬರ್ಕೆದ ಕತೆ ಬನ್ನಾಗ ಬರ್ಪುಂಡು. ಅನಂತ ವೈದ್ಯರು ಪುಣ್ಯಾತ್ಮೆ ಆರು ಕಾರ್ಲದ ಭೈರವ ಸೂಡ ಅರಸುವರೇನು ದಂಡಗಲೆಪ್ಪುವರ್ಗೆ ದಂಡಗಲೆತ್ತದ ದಂಡ ಜೈಪೊಡು ಬನ್ನಾಗ ಆರಾರು ನಂಜಿ ಹುಮ್ಮದ ಪಂಜುರ್ಲಿಂದ ಪತ್ತೊಂದು ಬೋಪೇರು ಗೊತ್ತುಂಡೆ. ನಮ್ಮ ನೈಟ್ ಮೂಜಿತರತ ಶಸ್ತ್ರಾಭ್ಯಾಸ ಎತ್ತುಂಡು. ಶಸ್ತ್ರಾಭ್ಯಾಸ ಪಂಡ ಎಂಚವೇನು ಭೇದ ಮಲ್ಪುನ್ ಪಂಡ ಒಂಜಿ ಶಸ್ತ್ರ ಶಸ್ತ್ರ ಪಂಡ ಕತ್ತಿ ಅವು ಒಂದು ಇತ್ಯಾದಿ ವಸ್ತುಲು ಕುಡೊಂಜಿ ಅಸ್ತ್ರ ಅಸ್ತ್ರ ಪಂಡದಾದ ಈ ರೊವೇ ಒಂಜಿ ಆಯುಧನು ಪತದ ಐಕ ಮಂತ್ರ ಮಣ ನಮ್ಮಲ್ಲಿ ದುಂಬುದ ರಾಮಾಯಣಪುರ ಸೀರಿಯಲ್ ತುದುಪ್ಪರ್ ನಿಕುಲು ಒಂಜಿ ಬಿಲ್ಲನ್ನು ಬತ್ತದ ಇಂಚ ಮಲ್ತ ಬಿಡ್ಬುಜೇರೆ. ಶಸ್ತ್ರಗ ಈರ್ನ ಮಂತ್ರ ಉಪಾಸನೆ ನೈಕ ಪಾಡ್ದು ಎದುರ್ದ ಎದುರ್ದ ಆಯುಧನು ಭೇದಿಸ ಒಂದಿತ್ತಿ ನಂಚಿತ್ನ ಶಸ್ತ್ರ ಉಪಾಸನೆ ಲೆತ್ತಣ್ಣ ಮಡ ಐಟ್ ದೈವೋಪಾಸನೆ ಎಲ್ಲ ಬರ್ಪುಂಡು. ಶಸ್ತ್ರ ಅಸ್ತ್ರ ದೈವೋಪಾಸನೆ ಒಂದು ಧನುರ್ವೇದದ ಮೂಜಿ ಪ್ರಧಾನ ಹಂತೋಲು. ಐಗೋಸ್ಕರ ದೈವಲೇನು ನಮನ ಪಿರೌಡು ಪತಂಪೊಂದಿತ್ತೀನಿ ಅನಂತ ಬೈದ್ಯಪ್ಪಡು ಕುಡೋರಿಪ್ಪಡು ನನೋರಿಪ್ಪಡು ಇಂಚಿನ ಒಂಜಿ ಪೆರ್ಮೆದ ಕುಲೋಟ ಪುಟ್ಟಿದಿನ ನಮ್ಮ ಪನೊಂದುಲ್ಲ ಎಂಕುಲು ಹಿಂದುಳಿದ ಒಯ್ಟ್ ಹಿಂದುಳಿದಿನಿ ನಮ್ಮ ನಮ್ಮನ್ನು ನಮ್ಮ ತೆರಿಯಾಡ ಖಂಡಿತವಾದ್ಲ ನಮ್ಮ ಹಿಂದುಳಿಯರ ಸಾಧ್ಯನೆಜ್ಜಿ. ಶಸ್ತ್ರ ಬೊಕ್ಕ ಶಾಸ್ತ್ರನ ಒಟ್ಟುಗು ಪತಂಪೊಂದಿತ್ತಿನಾಯೆ ಬಿರುವೆ ಬಿರುವೆರಡು ಇರುವೆರುಲ್ಲೆರ್ ಬನ್ಪೆರತೆ ಉಂದೇ ಶಸ್ತ್ರಲ ಶಾಸ್ತ್ರಲ ಏರು ತೆರಿದೆನ ಆಯೆ ಬಿರುವೆ ಬಿರುವೆರಡು ಇರುವೆರುಲ್ಲೆರ ಬೇತೆ ಕತೆ. ಒಂದು ಶಸ್ತ್ರಲ ಶಾಸ್ತ್ರಲ ಬ್ರಹ್ಮೆರೆಗೆ ಪೂಜೆ ಮಲ್ಪುನ ಸಾತ್ವಿಕ ಗುಣಲ ಉಂಡು ನಮಡ.
ಬ್ರಹ್ಮಗ ಪೂಜೆ ಮಲ್ಪುನ ಸಾತ್ವಿಕ ಗುಣಲ ಉಂಡು. ಅಂಚ ಪಂಡ ಅಹಿಂಸಾ ಪರಮೋ ಧರ್ಮ ಪನ್ಪುನ ಅರ್ಧ ಶ್ಲೋಕನು ನಮ್ಮ ಓಲ್ಲ ಬಳಕೆ ಮಲ್ತ ಪೋತಿನ ಕುಲತ್ತು ಅಹಿಂಸಾ ಪರಮೋ ಧರ್ಮ ಅಂದು ಅಹಿಂಸಾ ಮಲ್ಲ ಧರ್ಮವು ಆಂಡ ಧರ್ಮನು ಹಿಂಸೆ ಮಲ್ಪರೆ ಏರು ಬರ್ಪೆನ ಅವು ಅಹಿಂಸಾರ್ದಲ ಮಲ್ಲ ಅಂದು ಶಾಸ್ತ್ರ ಪನ್ಪುಂಡು. ಇಂಚಿನ ಒಂಜಿ ಮಲ್ಲ ನಮನ ಕ್ಷಾತ್ರ ಕ್ಷಾತ್ರ ಆಧ್ಯಾತ್ಮ ಎತ್ತಿನಗುಲು ನಮ್ಮ ಒಂಜಿ ಉದಾಹರಣೆ ಪನ್ಪೈಕ್ ಎನ್ನ ಹಿರಿಯೆ ಬಗ್ಗತೋಟದ ಮೈಂದ ಬೈದ್ಯರಿಗೆ ಬೈದ್ಯರ್ಲು ಸಾಕ್ಷಾತ್ಕಾರ ಆಪೇರು. ಸಾಕ್ಷಾತ್ಕಾರ ಆದ ಎಂಕುಲು ಬೈದಿನ ವಿಚಾರಣೆ ಪೋದು ಪನ್ಲಂದು ಪನ್ಪೇರು ಅರಸುಲ್ಡ ಬೈದ್ಯರ ನಂಚಿದ್ನ ಬೈದ್ಯರ್ಲೆಗ್ಲ ಬಗ್ಗಂದಿನ ಮೈಂದ ಬೈದ್ಯರ್ನ ಅಂಚಿನ ಒಂಜಿ ಪುರುಷರ ನಮಡ ಉಲ್ಲೇರು. ಆರ್ ಇನಿಕ್ ಬೈದ್ಯರ್ಲೆನ ರೂಪೋಡು ಬೈದ್ಯರ್ಲೆನ ಸೂರ್ಯಪತ್ತದ ಗರಡಿಡ ಆರಾಧನೆ ಪಡೆಯೊಂದುಲ್ಲೇರು. ಕ್ಷಾತ್ರ ಬೈದ್ಯರ್ಲೆಗ್ ಬಗ್ಗಂದಿನ ಬಿರುವೆಲ ನಮಡ ಉಲ್ಲೇರು. ಕೊರಗ ಬೈದ್ಯರು ಕೊರಗ ಬೈದ್ಯರಿಗೆ ಕುಪ್ಪೆಟ್ಟು ಪಂಜುರ್ಲಿ ನಂಬರ ಬನ್ನ ನಂಬುಜೇರು. ಅಂಚಿನ ಪಂಜುರ್ಲಿಗೆ ಎದುರುಂತು ದಿನ ಕುಪ್ಪೆಟ್ಟು ದಂಚಿನ ಮಲ್ಲ ಬೈದ್ಯರುಲ್ಲೇರು ನಮಡ ನಮ್ಮ ಅಸ್ಪರ್ಶ್ಯರು ಆಂಡಲ ನಲ್ವೇರು ನಲ್ವೇರು ಕುಪ್ಪೆರ್ಲು ಅಕ್ಲೆಗ್ ಒಂಜಿ ಗುಂಡಿಡು ಮೀನು ದಿಕ್ಕೊಂಡು ಪಂಜುರ್ಲಿನ ಮೂಲ ರೂಪ ಅಂದು ಆ ದೈವತ್ವದ ಮೀನನೆ ಕಜಿಪು ಮಲ್ತದ ಬಿಸಲೆಡು ಬೇಯ್ಪಾವಡಂಡ ಎಂಚಿನ ತಂಕದ ಕುಲಿಪೊಡಿ ನಮ್ಮ ಊರ್ದ ಪೆರ್ಮೆ ಹಾಕಲು ನಮ್ಮ ಊರ್ದ ಪೆರ್ಮೆ ನಲ್ವೇರು ಕುಪ್ಪೆರ್ಲು ಉನೇನ ದೀಲೆ ಓವೋ ಬಂದು ಬೋಪನು ಬೊಡ್ಚಿ ನಮ ನಮ್ಮಡ ಪೂರಲ ಎತ್ತಂಡು ಅಂಡ ಪರಿಪಾಲನೆ ಮಲ್ಪುನಂಚಿತ್ನ ವಿಷಯ ನಮಕ್ ಗೊತ್ತುಜ್ಜಿ. ಬೈದೆರ್ಲೇನ 450 ವರ್ಷ ಬಿರಾವುದಕಲು ಅತ್ತ ಬನ್ನ ಕೊಂಜಿ ಪಾತೆರ ಪನೊಂದು ನಮ್ಮ ಮಾತೆರ್ಲ ಇಲ್ಲ ಕಟ್ಟದಾರತೆ ಅಕಲ ಒಂಜಿ ಗ್ರಹ ಉಂಡು ಮಾತೆರ್ಲ ಅತೆ ಮಾತೆರ್ಲ ಇಲ್ಲೊಕ್ಕೆಲ್ಲ ಮಲ್ದಾರೆ ಇಲ್ಲೊಕ್ಕೆಲ್ಲ ಮಲ್ದಾರೆ ಏರ್ ಮಲ್ದಿನಿ ಭಟ್ರ ಬತ್ತು ಪೂಜೆ ಮಲ್ಪೇರು ಅಂಡ ಸುರು ಪ್ರವೇಶ ಏರಾವಡು ಏರಾವಡು ಯಜಮಾನತೆ ಬಡಕಾಯಿ ಬಾಗೋಗ ಪೋಂಡ ಬ್ರಹ್ಮೇರ್ನ ಒಂಜಿ ಗುಂಡ ಬಂದ ಪಿದಾಯ್ಡು ಮಲ್ಪೇರು. ಬ್ರಹ್ಮೇರ್ನ ಗುಂಡ ಒಕ್ಕೆಲ ಮಲ್ಪು ಒಂಜಿ ಕ್ರಮ ಉಂಡಲ್ಪ ಮಧ್ಯಾಹ್ನ ಒಕ್ಕೆಲಾದ ಬೈಯಾಗ nema ಆಪುಂಡು. ಅವಳು ಬ್ರಹ್ಮೇರ್ನ ಗುಂಡನು ಒಕ್ಕೆಲ ಮಲ್ಪುನೇರು ಬ್ರಹ್ಮೇರ್ ಬತ್ತದ ಬೈದೆರ್ಲು ದರ್ಶನಡ ಬತ್ತದ ಬ್ರಹ್ಮೇರ್ನ ಗುಂಡನು ಒಕ್ಕೆಲ ಮಲ್ಪುನು. ಅಪಂಡ ಬೈದೆರ್ಲು 45 ವರ್ಷ ಪಿರವುದಕಲು ನಮ್ಮ ಸಂಶೋಧಕರಿಗೆ 45 ವರ್ಷ ಪಿರೋಡು ಚಪ್ಪರ ಕೊಂಬು ಇಂದದಿರಾಂಡ್ ಆರ್ಕಲ ಮಾಮಿ ಮಾಮಿ ಎಣ್ಣೆ ಜಪ್ಪುಂಡು ಬಂದು ಮಂಡೆಗೆ ಎಣ್ಣೆ ಬಾರ್ದು ಮೀಪರ ಕಡಪುಂಡ ಇಂದದಿರ ಕಟ್ಟದು ಕಡಪುಂಡು ನಿತ್ಯನ್ಗೆ ಸರಿ ಸ್ವಾಮಿ ಅರೆಗೆ ಕಟ್ಟಾಡಿ ಇರುವೇರೆ ಬೈದೆರ್ಲೆಗ್ ಆ ಪಾಪ ಕುಜುಮ ಕಂಜ ಇಲ್ಲೇರು ನಡುಟು ಆರು ಎರಡಲ ಬಾತೇರು ಜೇರು ದೇವೇರ್ಲಕ್ಕ ಬರ್ಪೇರು ದೇವೇರ್ಲಕ್ಕ ಓಪೇರು ಅರೆಗೇರು ಎಣ್ಣೆ ಬಾರ್ದಿನ ಮಂಡೆಗ್ ಇಂಚಿದ ಬಾಗೋಡು ಮಾತ ಲೆಕ್ಕೆ ಸಿರಿಗೆ ಚಪ್ಪರ ಕೊಂಬು ಕಟ್ಟದು ನೇಮ ಆಪುಂಡೆ ಈ ಬಾಗೋಡು ಆಪುಂಡು ಹೆಂಗೆ ಗೊತ್ತುಂಡು ಲೆಕ್ಕೆ ಸಿರಿಗೇರು ಎಣ್ಣೆ ಬಾಡ್ದಿನಿ. ಸಂಶೋಧನೆ ಮಲ್ಪುಲಕ ಮಲ್ತು ನಾವು ಸಂಶೋಧನೆ ವಿದ್ವಾಂಸರ ಪಾತೆರ್ಲಕ್ಕ ಪಾತೆಂಡ ವಿದ್ವಾಂಸರು ಇಜಿದ ಧ್ವಂಸ ಮಲ್ಪುನಗುಲು ನಮನ ನಮನ ಸಂಸ್ಕೃತಿನ ಧ್ವಂಸ ಒಂದುಂಡು ಐಕ್ ಸುರು ನಮ ತೆರಿಯೋನ್ಗ ನನ್ನ ಕಡೆಕಾದ ನಾರಾಯಣ ಗುರುದೇವರ್ನ ಸಂದೇಶಗು ಬನ್ನಗ ನಾರಾಯಣ ಗುರುದೇವರು ಪ್ರಧಾನ ಒಂಜಿ ದೇವಸ್ಥಾನ ಕನ್ನಡಿ ದೀತೇರು ನಮ್ಮನ್ನ ಗೊತ್ತುಂಡೆ ನಮಕ್ ಕನ್ನಡಿ ದೀತೇರು ದುಮ್ಮುದ ಕಾಲು ನಮ ಅವೇನು ಗರಡಿಡು ತೂಪರೆ ನಿಕುಲು ಕನ್ನಡಿ ಇಜೆ ನಮ್ಮನ ಬೆಮ್ಮೇರೇನು ದಾದೆ ಬನ್ಪುನು ಕನ್ನಡಿ ದೀಪಂದ ನಿನ್ನನೆ ನಿನ್ನ ಐತೋಲ ತೂವನ್ಲ ಬಂದ ಅದೇ ದೇವೇರು ನಿನ್ನೊಲ್ಲ ಉಲ್ಲೇರು ಬಂದು ಸರಿಯೇ. ಗರಡಿಡು ನಮ್ಮ ಬೆಮ್ಮೇರ ನೀನ ಬನ್ಪುನು ಜಲ ತೂದು ನಿಲಯನ ಬೆಮ್ಮೇರು ಬನ್ಪನೆ ಪನ್ಪನೆ ಅಜ್ಜರ ದಾಯಗ್ ನಾರಾಯಣ ಗುರು ಸರಿ ಯಾರು ಕೊಡ್ತೇರ ಆದೇಶ ಪರಮ ಪುಣ್ಯಾತ್ಮ ಯಾರು ಅಂಡ ಜಲ ತೂದು ನಿಲಯಾತಿನ ಬೆಮ್ಮೇರು ಜಲ ತುಂಡ ಈನ ತೋಜು ನಮಕ್ ನಮ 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 ತೋಜುವ ಆರ್ಲವೇನೆ ಪಂತಿನ ಅವಳು ನಿಕ್ಲೆ ನಿಗುಲ್ ತೂವನ್ಲೆ ನಿಕ್ಲೆ ದೇವೇರ್ ತೋಜುವೆ ಅವಳು ನೀರಿಡು ನೆಲೆಯಾತಿನ ಬೆಮ್ಮೇರು ಪಂತಜೀರು ಪಂತಜೇರು ಜಲ ತೂದು ನೆಲೆಯಾತಿನ ಜಲಟ ನೆಲೆಯಾತಿನ ಅಂದ್ಲ ಪಂತಜೇರು ಜಲ ತೂದು ಜಲ ಪಂಡ ಜನನದಿಂದ ಲಯ ತನಕ ಜಲ ನೀರಿಡೆ ಪುಟ್ಟುನು ಲಾಸ್ಟಿಗೆ ಬಾಯಿಗೆ ಒಂಜಿ ತುಳಸಿದ ಕಡ್ಡಿದ ನೀರು ಬುಡ್ದೆ ಅಂತ್ಯಲ ಮಲ್ಪುನು ಜಲ ತೂದು ನಿಲಾತಿನ ಅವಲು ತೂಲೆ ಮೂಲ ಅಹಂ ಬ್ರಹ್ಮಾಸ್ಮಿ ಯಾನೆ ಬ್ರಹ್ಮೆ ಯಾನೆ ತೋಜಿ ಅವಳು ಬ್ರಹ್ಮೇರ್ ಬೈದರ್ಲ ಆ ಕಾಲೋಡು ಕೊಡ್ತೇರು ನಮಕವೇನು ಅರ್ಥ ಮಲ್ಪೊನ್ನೈಟ್ ನಮ್ಮ ಓಲಾಚೂರು ಎಡೌದ ಕುಡೊಂಜಿ ಹೃತ್ಕಮಲ ವಾಸಿ ಪನ್ಪರೆ ದೇವೇರೇನು ದೇವರೋಲನ್ ಕೆಂಡ ಮೂಲೊಂದು ಪನ್ಪ ಹೃತ್ಕಮಲ ವಾಸಿಂದ ಪನ್ಪತೆ ಕಮಲಡು ಕುಲ್ದಿನ ದೇವೇರು ಮೂಲುಲ್ಲೇರು ಹೃದಯ ಕಮಲಡುಲ್ಲೇರಂದು ಆ ಕಮಲದ ವರ್ಣವು ಕೆಂಪೆ ಉಂದೆ ನಮ್ಮ ಕೆಂಪು ಕೆಮ್ಮಲಜದ ಬೆಮ್ಮೇರು ಆರ್ ಮೂಲುಲ್ಲೇರು ಕೆಂಪು ಕೆಮ್ಮಲಜದ ಬೆಮ್ಮೇರು ತತ್ವಮಸಿ ಓವು ನೀರುಡುಂಡ ಅವ್ವೇ ವೇದದ ನಾಲ್ ಪ್ರಧಾನ ಮಂತ್ರಲ್ಲ ನಮನ ಉಲ್ಲ ತತ್ವಮಸಿ ಓವು ನೀರುಡುಲ್ಲ ನವಿಯೇ ನನ್ನ ದುಂಪೋನಗ ಪ್ರಜ್ಞಾನಂ ಬ್ರಹ್ಮ ನೀರುಗ ನೀರು ದೈವಲೆ ನೀರು ದೀಪ ನೀರಿಡು ಪ್ರತಿಯೊಂದು ವಿಷಯಲೇನು ಸ್ಟೋರ್ ಮಲ್ಪುನ ಕೆಪಾಸಿಟಿ ಉಂಡು ಸ್ಟೋರೇಜ್ ಕೆಪಾಸಿಟಿ ಒಂದು ಸೈನ್ಸ್ ಪಂತುಂಡು ಈ ರೀನ ಪಾತಂಡಲ ಅವೇನು ಸ್ಟೋರ್ ಮಲ್ತು ದೀಪನ ಕೆಪಾಸಿಟಿ ಉಂಡು ನೀರುಗು ಓವೇನು ಅಜ್ಜರ್ ಪಿಜ್ಜರ್ ನಕಲು ಮಾತ ಪಂತಿನ ನಾ ನೀರುದು ಕೂಚಿದ ನೀರುಡುಪ್ಪ ಅಂಚಿತ್ನ ಎಡ್ಡೆ ಜ್ಞಾನವನ್ನು ಪಡೆಯುನಾಯೇ ಅಂಚಿನ ಒಳ್ಳೆ ಜ್ಞಾನ ಜ್ಞಾನನೇ ಬ್ರಹ್ಮೆ ಬಂತೇರು ಪ್ರಜ್ಞಾನಂ ಬ್ರಹ್ಮ ನನ್ನ ಅಯಾತ್ಮ ಬ್ರಹ್ಮ ಈತ ಪುರಾಯ ಬಕ್ಕ ಯಾನೇ ಬ್ರಹ್ಮೆ. ನಾರಾಯಣ ಗುರುಕಲ್ನ ಪ್ರಧಾನ ಒಂಜಿ ಸಂದೇಶ ಉಂಡು ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಅಂಡ ಒಂದೇ ನಮ್ಮ ಓಲು ಪರಿಪಾಲನೆ ಮಲ್ತೊಂದುಲ್ಲ ಏರಂಡಲ ಪನೋಲಿ ಕೇವಲ ಸೀಮಿತ ಮಲ್ದಾರೇನು ಒಂಜಿ ಫೋಟೋ ತೊಲಾಯ್ ಒಂದೇ ಜಾತಿ ಓ ಜಾತಿ ಮನುಷ್ಯ ಜಾತಿ ಸಕಲ ಬ್ರಹ್ಮೇರ ಕುಲೋಕು ಕುಲ ದೇವೆರು ನಾರಾಯಣ ಗುರು ಲವೇನೆ ಪಂತಿನಿ ಆರ್ನ ರೀತಿಡು ಒಂದೇ ಜಾತಿ ಮನುಷ್ಯ ಜಾತಿ ಒಂದೇ ಜಾತಿ ಒಂದೇ ಮತ ಬೈದರ್ಲೇನು ಸೂರ್ಯಚಂದ್ರರ ಪನ್ಪೇರು ಇಡೀ ಮತ ಜಾತಿ ಪೂರ ನಡಪೊಟ್ಟ ಸೂರ್ಯಚಂದ್ರರ ಬೋಡು ಒಂದೇ ದೇವರು ಪರಮಾತ್ಮೆ ಪರಮಾತ್ಮನ ಆರಾಧನೆ ಮಲ್ಪನಕುಲು ನಮ ಇಂಚಿನ ಒಂಜಿ ಉತ್ಕೃಷ್ಟವಾದ ಉಪನಿಷತ್ ಭಾಷೆಯನ್ನು ಕೊಡ್ತಿನಾರು ಆರು ನಾರಾಯಣ ಗುರುಕುಲು ಅವೇನು ನಮ್ಮ ಏತ್ ಬಿಲ್ಲವ ಸಂಗೋಡು ದೀತ ಸ್ವಾಮಿ ಖಾಲಿ ಪೂಜೆ ಮಲ್ತಂಡೆ ಅವಡೆ ಅರೆನ ಆದರ್ಶನ ಪಟ್ಟಗ ಖಾಲಿ ಒಂದೇ ಜಾತಿ ಒಂದೇ ಮತ್ತು ಒಂದೇ ದೇವರ ತಾರ್ ಬರೆತಿನ ಉಪನಿಷತ್ ಭಾಷೆ ಒಂಜೊಂಜಿ ಶ್ಲೋಕ ಅಂಡಲ ಕೊರ್ಕ ಅರೆಗ್ ಸಮಾಜದ ದೀಕ ಅವೇನು ಸಮಾಜೋಗು ತೆರಿಪಾಗ ಪನೊಂದು ನನ್ನ ಅಂಡಲ ನಮ್ಮ ಸಮಾಜದ ಬಗ್ಗೆ ಪುನಃ ಕೀಳರಿಮೇನು ಬುಡ್ದು ನಮ್ಮ ಖಂಡಿತವಾದ ಅಸ್ಪೃಶ್ಯರತ್ತು ನಮ್ಮ ನೇರ್ಲ ವಂಚನೆ ಮಲ್ದಿಜೀರ್ ನಮನ ಬಗ್ಗೆ ನಮ್ಮ ತೆರಿಯಂದೆ ನಮ್ಮ ನಮನೇ ವಂಚನೆಗೊಳಗಾತಿನ ಕುಲು ಮುಂದಿನ ಮಾತ ಮಂಡೆಗೆ ಎತ್ತೊಂದು ನಿರಂತರವಾದ ಜ್ಞಾನಾರ್ಜನೆ ಮಲ್ತೊಂದುಪ್ಪುಗ ಜ್ಞಾನಮೂರ್ತಿ ಲಾಯನಂಚಿತ್ನ ಬ್ರಹ್ಮೇರ ಬೈದರನ ಆಶೀರ್ವಾದ ಮಾತೆರೆಗುಪ್ಪಡು ಜ್ಞಾನ ಸದೃಶ್ಯರಾಯನಂಚಿತ್ನ ನಾರಾಯಣಗುರು ಸ್ವಾಮಿನ ಆಶೀರ್ವಾದಲ ಮಾತೆರೆಗ್ಲೆಪ್ಪಡು ನಮ್ಮನ ಸಮಾಜ ನನಾತಿ ಎಳಿಗೆ ತಾತಿ ಬರಡು ಎನ್ನ ಹಿರಿಯರು ಮೈಂದ ಬೈದಿರಲ ಮಾತೆರ ಲೆಡ್ಡೆ ಮಲ್ಪಡು ಪನೊಂದು ಅವಕಾಶ ಕೊರ್ನೆಂಚಿತ್ನ ಬಿಲ್ಲವ ಸಮಾಜ ಸೇವಾ ರಿಜಿಸ್ಟರ್ಡ್ ಬಜಗೋಳಿ ಮಕ್ಕಳಿಗೆ ಒಂಜೇ ಪಾತೆರಡು ಧನ್ಯವಾದ ಪನೊಂದು ಎನ್ನ ಪಾತೆರಡು ಮುಗಿತೊಂದು.